ಓಟ್ ಹಾಕಿದ್ಯಾರು ನೋಟಕ್ಕೆ? ಖಾಲಿ ಹಿಂದೂಗಳು ಓಟ್ ಹಾಕಿದ್ರು. ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ. ಯಾಕೆ ಯಾಕೆ ಹಾಕ್ಲಿಲ್ಲ ಅವರು? ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ, ನಾವು ಹಾಕ್ತೇವೆ, ನಮ್ಮ ಹತ್ರ ಹಾಕ್ಸ್ತಾರೆ, ನಮ್ಮ ಬ್ರೈನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನೆನಪಿಡಿ,
ನೀವೊಂದು ಕಾಲೇಜಲ್ಲಿ ಕಲಿಸುವಾಗ ನೀವು ಪಾಠ ಕಲಿಸುವ ಬದಲು ಆ ಹೆಣ್ಮಕ್ಕಳನ್ನು ಬ್ರೈನ್ ವಾಶ್ ಮಾಡಿಕೊಂಡು ಮದುವೆ ಆದದ್ದು ನಾವಲ್ಲ. ನೀವು ಒಂದು ಒಂದು ಮದುವೆ ಆಗಿದ್ದೀರಾ, ಅದು ಹಿಂದೂ ಧರ್ಮದಲ್ಲಿ ಉಂಟಾ? ಹೇಳುವಾಗ ಹಿಂದುತ್ವ ಹಿಂದೂ ಧರ್ಮ ಅಂತ ಹೇಳುವಾಗ ಆ ಎಲ್ಲ ಕಾಂಟ್ರಾಕ್ಟ್ಗಳು ಮುಸ್ಲಿಮನಿಗೆ ಹೋಗುವಾಗ ನೀನು ಯಾವ ಧರ್ಮದವನಂತ ನಾನು ಪ್ರಶ್ನೆ ಮಾಡ್ಬೇಕಲ್ಲ. ನೀವು ಒಂದು ಹಿಂದೂ ಧರ್ಮದಲ್ಲಿದ್ದವರು ಸೌಜನ್ಯನ ಪರ ತಾಕತ್ತಿದ್ರೆ ಗಂಡಸಾದ್ರೆ ಒಮ್ಮೆ ಹೋರಾಟಕ್ಕೆ ಬನ್ನಿ ಅಂತಿದ್ರಲ್ಲ ಮಹೇಶ್ ಅಣ್ಣ, ಆ ಮಹೇಶ್ ಅಣ್ಣನ ಹಿಂದೂ ಧರ್ಮ ಹಿಂದುತ್ವದ ಇದರಲ್ಲಿ ಅವರ ಕಾಲಿನ ಧೂಳಿಗೂ ನೀವು ಸಮ ಅಲ್ಲ. ನನ್ನ ಮನೆ ತಾಯಿಗೆ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲದವ, ತನ್ನ ಹೆಂಡತಿಗೆ ಗೌರವ ಕೊಡುವ ಗೊತ್ತಿಲ್ಲದವ ಯಾವ ಸೀಮೆಯ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀನಿ ನೀನು? ಮಾಡ್ತಿದ್ದೇನೆ. ಕೇವಲ ಕುತ್ತಿಗೆಗೆ ಕೇಸರಿ ಶಾಲ್ ಹಾಕಿ ತಿರುಗುದಲ್ಲ, ಆ ದೇವಸ್ಥಾನಕ್ಕೆ ಬಂದು ಒಂದು ಕೇಸರಿ ಭಗವದ್ಧ್ವಜವನ್ನು ಹಾಕು, ನಾನು ನಿನ್ನೊಟ್ಟಿಗೆ ಬಂದು ಕೈ ಜೋಡಿಸ್ತೇನೆ. ಪರಶುರಾಮನನ್ನು ಇಷ್ಟು ಚಿತ್ರ ಚಿತ್ರ ಮಾಡಿಕೊಂಡು ತುಂಡು ಮಾಡಿಕೊಂಡು ಹೋಗುವಾಗ ನಿಮ್ಮ ಹಿಂದುತ್ವ ಎಲ್ಲಿ ಹೋಯ್ತು? ಆಗ ನೀವು ಹಿಂದೂಗಳಿಗೆ ಹುಟ್ಲಿಲ್ವಾ ಅಂತ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಹಿಂದೂ ಧರ್ಮ ಅಂದ್ರೆ ಏನು, ಹಿಂದುತ್ವ ಅಂದ್ರೆ ಏನು ಅಂತ ಮುಖಾಮುಖಿ ಒಮ್ಮೆ ಕೂತು ಮಾತಾಡುವ. ನಾನು ಚಾಲೆಂಜ್ ಮಾಡ್ತೇನೆ, ಈ ಚಾಲೆಂಜ್ ಸ್ವೀಕರಿಸ್ತೀರಾದ್ರೆ ನಿಜವಾಗಿ ಹಿಂದೂ ಅಂತ ನಾನು ಒಪ್ಕೊಳ್ತೇನೆ, ಇಲ್ಲದಿದ್ರೆ ಒಂದು ಜೋಕರ್ ನಾಲಾಯಕ್ ಎಂ ಎಲ್ ಅಂತ ಹೇಳ್ತೇನೆ ನಾನು.
ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಟ್ರ ನಿಂತಾಗ ಮಾಡಿದ್ರು. ಓಟ್ ಹಾಕಿದ್ಯಾರು ನೋಟಕ್ಕೆ? ಖಾಲಿ ಹಿಂದೂಗಳು ಓಟ್ ಹಾಕಿದ್ರು. ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ. ಯಾಕೆ ಯಾಕೆ ಹಾಕ್ಲಿಲ್ಲ ಅವರು? ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ, ನಾವು ಹಾಕ್ತೇವೆ, ನಮ್ಮ ಹತ್ರ ಹಾಕ್ಸ್ತಾರೆ, ನಮ್ಮ ಬ್ರೈನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನೆನಪಿಡಿ.
ಎಂ ಎಲ್ ಎ ಭರತ್ ಶೆಟ್ಟಿಯ ಡಾಕ್ಟರ್ ಭರತ್ ಶೆಟ್ಟಿಯ? ಯಾಕೆಂದ್ರೆ ನನಗೆ ಡಾಕ್ಟರ್ ಆಗಿದ್ದಂಥ ಭರತ್ ಶೆಟ್ಟಿಗೂ ಎಂ ಎಲ್ ಎ ಆದಂಥ ಭರತ್ ಶೆಟ್ಟಿಗೂ ತುಂಬ ವ್ಯತ್ಯಾಸ ಕಾಣ್ತಾ ಉಂಟು. ಡಾಕ್ಟರ್ ವೃತ್ತಿ ಒಂದು ಪ್ರೊಫೆಸರ್ ಆಗಿರುವಾಗ ಒಂದು ಡಿಗ್ನಿಟಿ ಅಂತ ಒಂದು ಮೇಂಟೈನ್ ಮಾಡ್ತಾರೆ ಯಾರು ಒಂದು ಪ್ರೊಫೆಸರ್ ಆದವರು. ಆದರೆ ಈಗ ಎಂ ಎಲ್ ಎ ಆಗಿ ಬಂದ ನಂತರ ಇತ್ತೀಚಿನ ದಿನಗಳಲ್ಲಿ ನೋಡುವಾಗ ಭರತ್ ಶೆಟ್ಟಿ ಒಂದು ಜೋಕರ್ನಾಗೆ ಮಾಡ್ತಾ ಉಂಟು. ಯಾಕೆಂದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡುದು ಅಂತ. ನಾನು ಇವರ ರಾಜಕೀಯ ಕಚ್ಚಾಟದಲ್ಲಿ ಇಲ್ಲ. ಮೊನ್ನೆಯಿಂದ ನಾನು ನೋಡ್ತಾ ಇದ್ದೇನೆ, ಏನ ಸದಾ ಸಂಸತ್ ಸದನದಲ್ಲಿ ಏನ ರಾಹುಲ್ ಗಾಂಧಿಯನ್ನ ಮಾತಾಡಿದಂತ ಎರಡು ಪಕ್ಷಗಳು ಆಚೆ ಈಚೆ ಕಿತ್ತಾಡ್ತಾ ಉಂಟು, ಏನ ಎಲ್ಲರೂ ಹೈಡ್ರಾಮಾ ಮಾಡ್ತಾ ಇದ್ದಾರೆ. ನಮಗೆ ಎರಡೂ ಪಕ್ಷದ ಅವಶ್ಯಕತೆ ನಮ್ಗೆ ಇಲ್ಲ, ನಾವು ಬಿಟ್ಟು ಬಿಟ್ಟಿದ್ದೇವೆ ಸೌಜನ್ಯ ಹೋರಾಟಗಾರರು. ಆದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡುವುದು ಹೇಳುವಾಗ ಹಿಂದೂ ಧರ್ಮ ಯಾವ ಪಕ್ಷದವನಿಗೆ ನಾವು ದತ್ತು ಕೊಡ್ಲಿಲ್ಲ. ಆದ್ರೆ ನಾನು ಭರತ್ ಶೆಟ್ಟಿಗೆ ನಾನು ಓಪನ್ ಆಗಿ ಒಂದು ಹಿಂದೂ ತಾಯಿಯಾಗಿ ಗರ್ವದಿಂದ ನಾನು ಕೇಳಲಿಕ್ಕೆ ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಹಿಂದೂ ಧರ್ಮ ಅಂದ್ರೆ ಏನು, ಹಿಂದುತ್ವ ಅಂದ್ರೆ ಏನು ಅಂತ ಮುಖಾಮುಖಿ ಒಮ್ಮೆ ಕೂತು ಮಾತಾಡುವ.
ನಮಗೆ ಯಾರು ಧರ್ಮದ ಬೋಧನೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ನಿಜವಾದ ಧರ್ಮ ನಾವು ಮಾಡ್ತಾ ಇದ್ದೇವೆ ಸೌಜನ್ಯ ಹೋರಾಟಗಾರರು. ಆದ್ರೆ ನಿಮ್ಮ ಧರ್ಮ ಒಂದು ಉಂಟಲ್ಲ, ಪ್ರಮಾಣ ವಚನ ಮಾಡ್ತೀರಲ್ಲ ನೀವು ಎಂ ಎಲ್ ಎ ಆಗಿ ಪ್ರಮಾಣ ವಚನ ಮಾಡುವಾಗ ನಿಮ್ಮ ಧರ್ಮ, ರಾಜಕೀಯ ಧರ್ಮ ಎಷ್ಟು ಮಾಡ್ತಾ ಇದ್ದೀರಿ ಅಂತ ಅದನ್ನು ನೋಡ್ಕೊಳ್ಳಿ. ನಮ್ಮ ಧರ್ಮ ನೋಡ್ಲಿಕ್ಕೆ, ನಮ್ಮ ಹಿಂದೂ ಆ ಧರ್ಮ ನೋಡ್ಲಿಕ್ಕೆ ತುಂಬಾ ಜನರಿದ್ದಾರೆ, ಅವರವರ ಮನೆಯವರಿದ್ದಾರೆ. ನಿಮ್ಮಿಂದ ನಮಗೆ ಪಾಠ ಅವಶ್ಯಕತೆ ಇಲ್ಲ. ಆದ್ರೆ ನಾನು ಸೌಜನ್ಯ ಹೋರಾಟದ ವಿಷಯದಲ್ಲಿ ಭರತ್ ಶೆಟ್ಟಿದು ಒಂದು ಸ್ಟೇಟ್ಮೆಂಟ್ ನೋಡಿ ನಾನು ಇವತ್ತು ಮಾತಾಡಿದೆ, ಇಲ್ಲದ್ರೆ ನನಗೆ ಅವಶ್ಯಕತೆನೇ ಇರಲಿಲ್ಲ. ಎರಡೂ ಪಕ್ಷದವರನ್ನು ನಾವು ರಿಜೆಕ್ಟ್ ಮಾಡಿ ನೋಟಾ ಅಭಿಯಾನ ಮಾಡಿದೆವು. ಆದ್ರೆ ಭರತ್ ಶೆಟ್ಟಿ ಹೇಳಿದ ಏನ ಬ್ರೈನ್ ವಾಶ್ ಮಾಡಿಕೊಂಡು ಸೌ ಇದು ನೋಟಾ ಅಭಿಯಾನ ಮಾಡಿದ್ದಾರೆ, ಹಾಗೆ ಎಲ್ಲ ಹಿಂದೂಗಳು ಓಟ್ ಹಾಕಿದ್ದಾರಂತ. ನಾವು ಯಾರ ಬ್ರೈನ್ ವಾಶ್ ಮಾಡಿಕೊಂಡು ನೋಟಾ ಅಭಿಯಾನ ಮಾಡಲಿಲ್ಲ. ಎರಡೂ ಪಕ್ಷದವರು ಸೌಜನ್ಯನ ಹೋರಾಟದಲ್ಲಿ ಭಾಗಿಯಾಗದೆ ಸೌಜನ್ಯನಿಗೆ ನ್ಯಾಯ ಕೊಡಿಸದೆ ಇದ್ದಾಗ ಎರಡು ಪಕ್ಷಗಳನ್ನು ನಾವು ಧಿಕ್ಕರಿಸಿ ನಾವು ನೋಟಾ ಅಭಿಯಾನ ಮಾಡಿದೆ ವಿನಃ ಅವನು ಚೌಟ ಇವನು ಪದ್ಮರಾಜ್ ಅಂತ ಯಾವುದೇ ಪಕ್ಷ ನಾವು ನೋಡ್ಲಿಲ್ಲ. ನೀವು ಅದನ್ನು ನಮ್ಗೆ ಹೇಳುವ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾವು ಬ್ರೈನ್ ವಾಶ್ ಮಾಡಿದಲ್ಲ. ಆದ್ರೆ ನಾನು ಯಾರ್ದು ವೈಯಕ್ತಿಕ ವಿಷಯಕ್ಕೆ ಕೈ ಹಾಕುವವಳಲ್ಲ. ಆದ್ರೆ ಭರತ್ ಶೆಟ್ಟಿಗೆ ಇವತ್ತು ನಾನು ಹೇಳಬೇಕು, ಬ್ರೈನ್ ವಾಶ್ ಮಾಡಿದವರು ನಿಮ್ಮಂತವರು. ಒಂದು ಪ್ರೊಫೆಸರ್ ಆಗಿ ಇದ್ದಾಗ ನೀವು ಹಿಂದೂ ಧರ್ಮದ ಬಗ್ಗೆ ನೀವು ಪ್ರಶ್ನೆ ಕೇಳ್ತೀರಲ್ಲ, ಆ ಧರ್ಮದಲ್ಲಿ ಇದ್ದು ಹಿಂದೂ ಧರ್ಮವನ್ನು ಎಷ್ಟು ನೀವು ಪಾಲನೆ ಮಾಡ್ತಿದ್ದೀರಿ? ಹಿಂದೂ ಧರ್ಮದಲ್ಲಿ ಒಂದಕ್ಕಿಂತ ಹೆಚ್ಚು ನಾವು ಮದುವೆ ಆಗ್ಬಾರ್ದು, ನಾವು ಬಾಕಿ ಧರ್ಮಕ್ಕೆ ನಾವು ಗೇಲಿ ಮಾಡ್ತಾ ಇದ್ದೇವಲ್ಲ. ನೀವು ಒಂದು ಮಾ ಒಂದು ಮದುವೆ ಆಗಿದ್ದೀರಾ, ಅದು ಹಿಂದೂ ಧರ್ಮದಲ್ಲಿ ಉಂಟಾ? ಹಿಂದೂ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು, ಎಷ್ಟು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿದ್ರು, ಕೊಲೆ ಮಾಡಿದ್ರು. ನಾವೀಗ ಸೌಜನ್ಯನ ಹೋರಾಟ ಮಾಡ್ತಿದ್ದೇವೆ. ಹನ್ನೊಂದು ವರ್ಷದಿಂದ ಸೌಜನ್ಯನಿಗೆ ನ್ಯಾಯ ಸಿಗ್ಲಿಲ್ಲ. ಕೇವಲ ಸೌಜನ್ಯ ಅಲ್ಲ, ಎಷ್ಟೋ ಹಿಂದೂ ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದ್ರು. ಇತ್ತೀಚಿನ ದಿನಗಳಲ್ಲಿ ಅವರ ಶಾಲೆಗಳಲ್ಲಿ ಸಹ ಎರಡು ಮಕ್ಕಳನ್ನು ಅವರು ಅತ್ಯಾಚಾರ ಮಾಡಿದ್ರಲ್ಲ, ಒಬ್ಳು ಹೆಣ್ಣು ಮಗಳು ಸತ್ಲಲ್ಲ, ಹಾಗೆ ನೀವು ಸತ್ತಿದ್ದೀರಾ? ಅದು ಹಿಂದೂಗಳಲ್ವಾ? ಹಿಂದೂ ಹಿಂದೂ ಅಂತ ಹೇಳುವವರಿಗೆ, ಹಿಂದೂ ಮಕ್ಕಳಿಗೆ ಅನ್ಯಾಯ ಆಗುವಾಗ ಮಾತಾಡದವನು ನೀನು ಒಂದು ಹಿಂದೂ ಅಂತ ನಾನು ಕೇಳಬೇಕು. ಯಾಕೆಂದ್ರೆ ಕೇವಲ ಭಾಷಣಗಳಲ್ಲಿ ಶಾಲ್ ಹಾಕೊಂಡು, ಕೇಸರಿ ಶಾಲ್ ಹಾಕೊಂಡು ಹಿಂದುತ್ವ ಹಿಂದುತ್ವ ಮೀಡಿಯಾದಲ್ಲಿ ಹೋಗಿ ಬೊಬ್ಬೆ ಹಿಡಿಯುವುದಲ್ಲ. ನಿಮ್ಮ ಧರ್ಮ ಪಾಲನೆ ಮಾಡಿ. ರಾಜಕೀಯ ಧರ್ಮ ಉಂಟಲ್ಲ, ಎಷ್ಟು ಹಿಂದೂಗಳಿಗೆ ನೀವು ಹೆಲ್ಪ್ ಮಾಡಿದ್ದೀರಿ, ಎಷ್ಟು ಹಿಂದೂಗಳಿಗೆ ನೀವು ಕೆಲಸ ಮಾಡಿಕೊಟ್ಟಿದ್ದೀರಿ? ನೀವು ದೊಡ್ಡ ಮಾತಾಡ್ತಿದ್ದೀರಲ್ಲ. ನನಗೆ ಯಾವ ಧರ್ಮದವನಿಗೂ ನೀವು ಕೆಲಸ ಕೊಟ್ಟರು ನನ್ನ ಅಭ್ಯಂತರ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಾನು ಒಂದು ಪಿ ಡಬ್ಲ್ಯೂ ಡಿ ಹೋಗಿ ಎರಡು ಡಾಕ್ಯುಮೆಂಟ್ ಆರ್ ಟಿ ಐಲಿ ತೆಗೆದಿದ್ದೇನೆ. ಕೋಟಿ ಕೋಟಿ ರೂಪಾಯಿದ್ದು ಕಾಂಟ್ರಾಕ್ಟ್ ಅಲ್ಲಿ ಮುಸ್ಲಿಂ ಧರ್ಮದವರಿಗೆ ಹೋಗಿದೆ. ಮುಸ್ಲಿಂ ಧರ್ಮದವರು ಹೋಗ್ಲಿ, ಹಿಂದೂ ಕ್ರಿಶ್ಚಿಯನ್ ಧರ್ಮದವರಿಗೆ ಹೋಗ್ಲಿ, ಹಿಂದೂ ಧರ್ಮದವರಿಗೆ ಹೋಗ್ಲಿ, ನನ್ನ ಅಭ್ಯಂತರ ಇಲ್ಲ. ಆದ್ರೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೀವು ಪ್ರತಿ ಸಲ ಮಾತಾಡುವಾಗ ಹಿಂದುತ್ವ ಹಿಂದೂ ಧರ್ಮ ಅಂತ ಹೇಳುವಾಗ ಆ ಎಲ್ಲ ಕಾಂಟ್ರಾಕ್ಟ್ಗಳು ಮುಸ್ಲಿಮನಿಗೆ ಹೋಗುವಾಗ ನೀನು ಯಾವ ಧರ್ಮದವನಂತ ನಾನು ಪ್ರಶ್ನೆ ಮಾಡ್ಬೇಕಲ್ಲ.
ನಾವು ಎಲ್ಲರೂ ಸಂಘದ ಮೂಲದಿಂದ ಬಂದವರು. ಹಾಗಾಗಿ ನಮ್ಗೆ ಹಿಂದೂ ಅಂದ್ರೆ ಹಿಂದುತ್ವ ನಮ್ಮ ಜೀವನ ಪದ್ಧತಿ, ಧರ್ಮ ಅಂತ ಇರುವುದು ನಮ್ಮ ನಾವು ಮಾಡುವ ಕರ್ತವ್ಯಗಳಲ್ಲಿ. ಇದನ್ನು ಫಸ್ಟ್ ತಿಳ್ಕೊಳ್ಬೇಕು. ಜನರು ಮುಟ್ಟಾಳ್ರಲ್ಲ. ನೀವು ಭಾಷಣ ಹೇಳಿದ ಕೂಡಲೇ ಈಗ ಎಲ್ಲ ಜನರಿಗೆ ಅರ್ಥ ಆಗ್ತಾ ಉಂಟು, ಹಿಂದುತ್ವ ಅಂದ್ರೆ ಏನು, ಹಿಂದೂ ಅಂದ್ರೆ ಏನು, ಧರ್ಮ ಅಂದ್ರೆ ಏನು, ಅದು ಅರ್ಥ ಆಗ್ತಾ ಉಂಟು. ಬಾಯಿಗೆ ಬಂದಾಗೆ ವ್ಯಾಖ್ಯಾನ ಕೊಡಬೇಡಿ. ಆದ್ರೆ ನೀವು ಹೇಳ್ತೀರಿ ಸೌಜನ್ಯ ಹೋರಾಟಗಾರರ ನೋಟ ಅಭಿಯಾನದ ಬಗ್ಗೆ ನೀವು ಮಾತಾಡ್ತೀರಲ್ಲ, ಹಿಂದೂಗಳು ಓಟ್ ಹಾಕಿದಾರಂತ. ಹಿಂದೂಗಳು ಓಟ್ ಹಾಕದೆ ಮತ್ಯಾರು ಓಟ್ ಹಾಕ್ಬೇಕು? ನೀವು ಕೇಳ್ತಾ ಇದ್ದೀರಲ್ಲ, ಒಂದು ಕ್ರಿಶ್ಚಿಯನ್ರು ಹಾಕಿದಾರ, ಒಂದು ಮುಸ್ಲಿಮರು ಹಾಕಿದಾರಂತ. ನಾನು ನನ್ನ ನೇಬರ್ ಕ್ರಿಶ್ಚಿಯನ್ ಅನ್ನು ತಂದು ಮುಂದೆ ಇಡ್ತಾ ಇದ್ದೇನೆ, ನೋಟಕ್ಕೆ ಓಟ್ ಹಾಕ್ಲಿಲ್ವಾ ಅಂತ ಹೇಳಿ ನೀವಲ್ಲ, ನನಗೆ ಹೇಳುವ ಅವಶ್ಯಕತೆ ಇಲ್ಲ. ಆದ್ರೆ ಹಿಂದೂಗಳು ಓಟ್ ಹಾಕಿದ್ದಾರೆ ಸೌಜನ್ಯ ಹಿಂದೂ ಆಗಿ. ನೀವೊಂದು ಹಿಂದೂ ಧರ್ಮದಲ್ಲಿದ್ದವರು ಸೌಜನ್ಯನ ಪರ ತಾಕತ್ತಿದ್ರೆ, ಗಂಡಸಾದ್ರೆ ಒಮ್ಮೆ ಹೋರಾಟಕ್ಕೆ ಬನ್ನಿ, ಆಗ ನಾನು ಗೌರವ ಕೊಡ್ತೇನೆ. ಚೌಟನನ್ನು ವೈಯಕ್ತಿಕವಾಗಿ ನಾವು ಎಲ್ಲೂ ದ್ವೇಷ ಮಾಡುವುದಿಲ್ಲ. ಈಗ ಎಂ ಪಿ ಚೌಟನು ಸೌಜನ್ಯನ ಹೋರಾಟಕ್ಕೋಸ್ಕರ ಬಂದು ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ರೆ ಆ ಚೌಟನಿಗೂ ನಾವು ಗೌರವ ಕೊಡ್ತೇವೆ. ಇಲ್ಲಿ ನೀವು ಈಗ ಚೌಟನನ್ನು ಮೇಲೆ ಇಡುವ ಅವಶ್ಯಕತೆ ಇಲ್ಲ, ಗೆದ್ದೆ ಎತ್ತಿನ ಬಾಲ ಹಿಡಿಯುವುದು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನನಗೂ ಗೊತ್ತು ನೀವೆಷ್ಟು ಜನ ಎಂ ಪಿ ಸೀಟಿಗಾಗಿ ಫೈಟ್ ಮಾಡಿದ್ದೀರಿ, ಎಂ ಎಲ್ ಎ ಸೀಟಿಗಾಗಿ ಹೇಗೆ ಸೀಟು ತಂದಿದ್ದೀರಿ. ಒಬ್ರು ಪೂಜೆ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಯಾಗ ಮಾಡಿಕೊಂಡು ಮೋದಿಯನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ಹೋದ ಒಬ್ಬ ಎಂ ಎಲ್ ಎ ಇದ್ದಾನೆ. ನೀವು ಸಹ ಮೇಲೆ ಅವರು ನಿಮ್ಮ ಗಾಡ್ ಫಾದರ್ ಇದ್ದವರು ಎಷ್ಟು ಎಂ ಪಿ ಕ್ಯಾಂಡಿಡೇಟ್ ಆಗ್ಬೇಕಂತ ಹೋಗಿದ್ದೀರಿ, ಎಲ್ಲ ಗೊತ್ತುಂಟು ಚೌಟನ ವಿರೋಧವಾಗಿ. ಆದ್ರೆ ಈಗ ಚೌಟ ಗೆದ್ದ ನಂತರ ಚೌಟನಿಗೆ ಮಾಡಿದ್ದೇವೆ, ಚೌಟನಿಗೆ ನಾವು ವಿರೋಧ ಮಾಡಿದಲ್ಲ, ಸೌಜನ್ಯನಿಗೆ ನ್ಯಾಯ ಬೇಕು ಅಂತ ನಾವು ಅಭಿಯಾನ ಮಾಡಿದ್ದೇವೆ. ಅದನ್ನು ನೀವು ಬೇರೆ ರೀತಿಯಲ್ಲಿ ಕೊಂಡೋಗೋ ಅವಶ್ಯಕತೆ ಇಲ್ಲ. ಹಿಂದುತ್ವ ಧರ್ಮ ನಿಮ್ಮಿಂದ ಕಲಿಯೋ ಅವಶ್ಯಕತೆ ಇಲ್ಲ. ನಾವು ನಾ ಹೋರಾಟಗಾರರು ಪ್ರತಿಯೊಬ್ಬರು ಸಂಘದ ಮೂಲದಿಂದ ಬಂದವರು, ಪ್ರತಿಯೊಬ್ಬರು ಮನೆಯಲ್ಲಿ ನನ್ನ ಗಂಡ I T C O T C ಮಾಡಿದವರು, ಮಹೇಶಣ್ಣ ಆಗ್ಲಿ, ತಮ್ಮಣ್ಣ ಆಗ್ಲಿ, ಮಟ್ಟಣ್ಣ ಆಗ್ಲಿ, ಪ್ರತಿಯೊಬ್ಬರು ಸಂಘದ ಮೂಲದಿಂದ ಬಂದವರು. ಹಾಗಾಗಿ ನೀವು ನಮ್ಗೆ ಧರ್ಮದ ವಿಷಯ ಬೋಧನೆ ಮಾಡೋ ಅವಶ್ಯಕತೆ ಇಲ್ಲ. ಸಂಘದ ಹಿರಿಯರಿಗೂ ನಾನು ಹೇಳ್ತಾ ಇದ್ದೇನೆ, ಬಿಜೆಪಿ ಪಕ್ಷಕ್ಕೆ ಯಾವ ಧರ್ಮವನ್ನು ನಾವು ಬಿಟ್ಟುಕೊಡ್ಲಿಲ್ಲ, ಯಾವುದೇ ರಾಜಕೀಯ ಪಕ್ಷವನ್ನು ನಾವು ಧರ್ಮವನ್ನು ಮಾರಾಟ ಮಾಡಲಿಲ್ಲ. ಹಿರಿಯರು ಸ್ವಲ್ಪ ಆತನಿಗೆ ಬುದ್ಧಿ ಹೇಳಿ, ಬುದ್ಧಿ ಹೇಳದಿದ್ರೆ ಮುಂದೊಂದು ದಿನ ನಾವು ಉತ್ತರ ಕೊಡಬೇಕಾಗ್ತದೆ. ಇವರದೊಂದು ಫ್ಯಾಷನ್ ಆಗಿ ಹೋಗಿದೆ. ಯಾಕೆಂದ್ರೆ ಇವರಿಗೆ ಪ್ರತಿ ಸಲ, ಈ ಸಲ ಮಾತ್ರ ಒಂದು ಮರ್ಡರ್ ಆಗ್ಲಿಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಇಲ್ಲದ್ರೆ ಪ್ರತಿ ಸಲ ಒಂದೊಂದು ಮರ್ಡರ್ ಆಗುದು, ಇವರೊಂದು ಫೋಟೋ ಹಾಕುದು, ಅಲ್ಲಿ ಹೂವಾರ ಹಾಕುದು, ಮತ್ತೆ ನಾಮಿನೇಷನ್ಗೆ ಹೋಗುದು. ಇದು ನಾಟಕ ಆಗಿತ್ತು, ನಾಟಕ ಆಗಿದ್ದು, ಬೇರೆ ಏನಿಲ್ಲ ಇವರಿಗೆ.